ಪ್ರೀತಿ ಎಂದರೆ ನಿಜವಾದ ನಿಕಟತೆಯ ಭಾವನೆ. ಆ ಭಾವನೆ ಹುಟ್ಟುವಾಗ ಅವರೊಬ್ಬರೇ ನಮ್ಮ ಪ್ರಪಂಚವಾಗಿರ್ತಾರೆ. ಅವರ ಒಂದು ನಗು, ಒಂದು ಮಾತು, ಒಂದು ಸ್ಪರ್ಶ ನಮ್ಮೊಳಗಿನ ಸಂತೋಷವನ್ನು ಇಮ್ಮಡಿಗೊಳಿಸುತ್ತೆ. ಅವರೊಂದಿಗಿರುವ ಪ್ರತಿ ಕ್ಷಣವೂ ಮಧುರ ಗಳಿಗೆಗಳೇನೋ ಅನ್ಸೋಕೆ ಶುರುವಾಗುತ್ತೆ. ಆದರೆ ಒಂದು ದಿನ ಅವರಿಂದಲೇ ಮನಸ್ಸಿಗೆ ಘಾಸಿಯಾಗುತ್ತೆ. ಅವರು ಹೇಳಿದ ಮಾತುಗಳಲ್ಲಿ ಪ್ರೀತಿ ಇರೋದಿಲ್ಲ, ಕಾಳಜಿ ಇರೋದಿಲ್ಲ, ಬದಲಾಗಿ ಕೇವಲ ಅವಮಾನಗಳೇ ತುಂಬಿರುತ್ತೆ. ನಿಮ್ಮ ನಂಬಿಕೆಯ ವ್ಯಕ್ತಿಯಿಂದ ಆದ ಬೇಸರವು ಹೃದಯದ ಕವಾಟಗಳನ್ನು ಕದಲಿಸಿ ಹಾಕುತ್ತೆ. ಅವರ ಕಠೋರ ಮಾತುಗಳಿಂದ ಕನಸುಗಳು ಒಡೆದು ಚೂರಾಗುತ್ತೆ. ಆ ಸಮಯದಲ್ಲಿ ನಿಮ್ಮ ಮನಸ್ಸು ಖಾಲಿಯಾಗುತ್ತೆ. ನಾನು ಏನ್ ತಪ್ಪು ಮಾಡಿದ್ದೆ ಎಂಬ ಆತ್ಮಚಿಂತನೆ ಆರಂಭವಾಗುತ್ತೆ. ಆದ್ರೆ ಅಲ್ಲಿ ನೀವು ತಿಳಿಯಬೇಕಾಗಿರೋದೊಂದೇ, ಅವರು ಕೊಟ್ಟ ನೋವಿಗೆ ನೀವು ಕಾರಣೀಕರ್ತರಾಗಿರ್ಲಿಲ್ಲ ಅಂತ. ಅವರ ಮಾತುಗಳು ನಿಮ್ಮ ಮೌಲ್ಯವನ್ನ ತಗ್ಗಿಸೋದಿಲ್ಲ, ಅವಮಾನ ನಿಮ್ಮನ್ನ ದುರ್ಬಲಗೊಳಿಸೋದಿಲ್ಲ, ಅದು ನಿಮ್ಮೊಳಗಿನ ಶಕ್ತಿಯನ್ನ ಹೊರತರುತ್ತೆ. ನೀವು ನಿದ್ದೆ ಕಳೆದುಕೊಂಡ್ರೂ ಸರಿಯೇ, ಸ್ವಾಭಿಮಾನ ಕಳೆದುಕೋಬೇಡಿ. ಪ್ರೀತಿಯೊಳಗಿನ ನೋವನ್ನೇ ಬಲವನ್ನಾಗಿ ಪರಿವರ್ತಿಸ್ಕೊಳ್ಳಿ. ಪ್ರೀತಿಸೋರ್ ಮಾಡಿದ ತಿರಸ್ಕಾರ ಜೀವನದ ಒಂದು ಪಾಠದಂತೆ. ಪ್ರೀತಿಸೋರ್ ದೂರವಾದಾಗ ಧೈರ್ಯ ಕಳೆದುಕೋಬಾರ್ದು. ಅವ್ರು ದೂರವಾದ್ರು ಅಂತ ನಾವು ಅವ್ರ ಯೋಚನೆಯಲ್ಲಿ ನಮ್ಮನ್ನ ನಾವೇ ಮರೆತು ಬಿಡಬಾರ್ದು. ನಮ್ಮ ಮೌಲ್ಯ, ನಮ್ಮ ಗೌರವ, ನಮ್ಮ ಶಕ್ತಿ ಮತ್ತು ನಂಬಿಕೆ ಸದಾ ನಮ್ಮ ಹೃದಯದಲ್ಲಿ ಬೆಳಗ್ತಿರಬೇಕು. ಅವು ನಮ್ಮ ಬದುಕಿಗೆ ದಾರಿದೀಪವಾಗಿದ್ದು ನಮ್ಮ ಹೆಜ್ಜೆಗಳನ್ನು ದೃಢವಾಗಿ ಸಾಗಿಸುವ ಶಕ್ತಿ ನೀಡ್ತವೆ.